Good morning, welcome back to my YouTube channel. ಇವತ್ತಿನ ಲಾಗ್ ಏನಪ್ಪ ಅಂದರೆ, ನಾನು ಹೇಳಿದ್ನಲ್ವ ಹಿಂದಿನ ಲಾಗಲ್ಲಿ ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ. ಸೊ ಇವತ್ತು ಬೆಳಗ್ಗೆನೇ ಹೊರಡ್ತಾ ಇದ್ದೀವಿ, ಇನ್ನೂ ರೆಡಿ ಆಗಿಲ್ಲ. ನಾಷ್ಟ ಎಲ್ಲ ಮಾಡ್ಕೊಂಡು ಹೋಗಬೇಕು. ಬಸ್ಸಿಗೆ ಹೋಗೋದು ಬೇಡ, ಬಿಸಿಲು ಜಾಸ್ತಿ, ಆಮೇಲೆ ಫುಲ್ಲು ಟೈಮ್ ಆಗಿಬಿಡುತ್ತೆ. ಬೈಕಲ್ಲೇ ಮೆಲ್ಲಕ್ಕೆ ಹೋದರೆ ಆಯಿತು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ.
ಕಂಪ್ಲೀಟಾಗಿ ಇವತ್ತೊಂದಿನ ಹಾಸ್ಪಿಟ್ಲಲ್ಲೇ ಮುಗಿದೋಗುತ್ತೆ, ಯಾಕಂದರೆ ಸಾಯಂಕಾಲ ಆಗಿಬಿಡುತ್ತೆ.
ಅದ್ರಲ್ಲಿ ಬೇರೆ ಇವತ್ತೊಂದು
ಅದರಲ್ಲಿ ಬೇರೆ ಸೋಮವಾರ ದಿನ ತುಂಬಾ ಗದ್ದಲ ಇರುತ್ತಂತೆ. ಶನಿವಾರ ಹೋಗಬೇಕಿತ್ತು, ಬಟ್ ಆಗಲಿಲ್ಲ ಹೋಗೋಕ್ಕೆ. ಇವ್ರಿಗೆ ರಜೆ ಸಿಗಲ್ಲ ಅಂದರು, ಹಾಗಾಗಿ ಇವತ್ತು ಹೋಗ್ತಿದ್ದೀವಿ. ಹಾಸ್ಪಿಟ್ಲ್ ಫುಲ್ ರಶ್ ಇರುತ್ತೆ ಇವತ್ತು. ನೋಡಬೇಕು ಏನೇನಾಗುತ್ತೋ ಏನೋ ಅಲ್ಲಿ. ಆದಷ್ಟು ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ನೋಡೋಣ ಬನ್ನಿ ಇವತ್ತಿನ ದಿನ ಹೇಗಿರುತ್ತೆ ಅಂತ.
ಬಸ್ನ ಕ್ಯಾನ್ಸಲ್ ಮಾಡಿದ್ವಿ, ಯಾಕಂದರೆ ಫುಲ್ ರಶ್ ಇರುತ್ತೆ, ಆಮೇಲೆ ಟೈಮ್ ಟು ಟೈಮ್ ನಮಗೆ ಸಿಗಲ್ಲ ಬಸ್ಸು ಅಂದ್ಬಿಟ್ಟು ಹೋಗೋಕ್ಕೆ ಬರೋಕ್ಕೆ ಪ್ರಾಬ್ಲಮ್ ಆಗುತ್ತೆ, ಲೇಟ್ ಆಗುತ್ತೆ ಹಾಸ್ಪಿಟ್ಲಿಗೆ ಹೋಗೋಕ್ಕೆ. ಬೈಕ್ ಆದರೆ ಬೇಗ ಹೋಗಿ ಬರ್ಬೋದು ಅಂತ ಅಂದ್ಬಿಟ್ಟು ಸೊ ಫೈನಲಾಗಿ ಬೈಕಿಗೆ ಹೋದ್ವಿ. ಬೇಗನೆ ಹೋದ್ವಿ, ರೀಚ್ ಆದ್ವಿ ಕರೆಕ್ಟ್ ಟೈಮಿಗೆ. ಡಾಕ್ಟ್ರು ಬರಲಿಕ್ಕೆ ನಾವು ಅಲ್ಲಿಗೆ ಹೋಗಿದ್ವಿ. ಇವತ್ತು ಸ್ಕ್ಯಾನಿಂಗ್ ಇದೆ, ಅನಾಮಲಿ ಸ್ಕ್ಯಾನು. ಫಿಫ್ತ್ ಮಂತ್ ಕಂಪ್ಲೀಟ್ ಆಗೋಕ್ಕಿಂತ ಮುಂಚೆ ಮಾಡ್ತಾರೆ ಸ್ಕ್ಯಾನ್ನ. ಸೊ ಆ ಸ್ಕ್ಯಾನಿಂಗ್ ಇತ್ತು, ಸ್ವಲ್ಪ ಲೇಟ್ ಆಗೇ ಆಗ್ತಿತ್ತು. ಹಾಗಾಗಿ ಸೊ ಇದೇ ಹಾಸ್ಪಿಟ್ಲ್ ನೋಡಿ ನಾವು ಇವಾಗ ಹೋಗಿ ಹೊರಡ್ತಿರೋವಂತಹ ಆಸರೆ ಹಾಸ್ಪಿಟ್ಲ್ ತುಂಬ ದೊಡ್ಡದಾಗಿದೆ. ನನ್ನ ಫಸ್ಟ್ ಡೆಲಿವರಿ ಇಲ್ಲೇ ಆಗಿದ್ದು, ಮತ್ತು ಮೊದಲು ತೋರಿಸಿದ್ದು ಇಲ್ಲೇ ನಾನು. ಹಾಗಾಗಿ ನನ್ನ ಸೆಕೆಂಡ್ ಟೈಮ್ನು ಇಲ್ಲೇ ಬಂದಿದ್ದು. ಅದಾದಮೇಲೆ ಡಾಕ್ಟರ್ನ ಕನ್ಸಲ್ಟ್ ಮಾಡುವಂಥ ರೂಮ್ ಸಹ ಸ್ವಲ್ಪ ಶಾರ್ಟಾಗಿ ನಾನು ನಿಮಗೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅಲ್ಲಿ ಅದಾದಮೇಲೆ ಸ್ಕ್ಯಾನಿಂಗ್ ಇತ್ತು, ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರಲ್ವ, ಹಾಗಾಗಿ ಊಟದ ಟೈಮ್ ಆಗಿತ್ತು ಅಂತ ಹೊರಗಡೆ ಬಂದ್ವಿ. ಹೊರಗಡೆ ಹೋಟ್ಲಾಗ ಏನು ತಿನ್ನಬೇಕು ಅಂತ ಗೊತ್ತಾಗಲೇ ಇಲ್ಲ. ಊಟ ಮಾಡಬೇಕು, ಖಾನಾವಳಿ ಇಲ್ಲ ದೋಸೆ ಅದು ಇದು ತಿನ್ನಬೇಕು. ಅದ್ರ ಬದಲು ನನಗೆ ಪಿಝಾ ತಿನ್ನಬೇಕು ಅಂತ ಆಸೆ ಆಯಿತು. ಹಾಗಾಗಿ ಪಿಝಾ ತಿನ್ನೋಕ್ಕೆ ಅಂತ ಪಿಝಾ ಸೆಂಟರ್ಗೆ ಹೋದ್ವಿ. ಫಸ್ಟಿಗೆ ಮೋಮೋಸ್ ಆರ್ಡ್ರ್ ಮಾಡಿದ್ವಿ, ಅದಾದಮೇಲೆ ಪಿಝಾ ಆರ್ಡ್ರ್ ಮಾಡಿದ್ವಿ. ಅದು ಬರಬೇಕು ಅಂದರೆ ಮಿನಿಮಮ್ ಒಂದು 20 ಮಿನಿಟ್ಸ್ ಆದರೂ ವೇಟ್ ಮಾಡಬೇಕು. ಇವನು ಅಲ್ಲಿ ಕೂರ್ತಾನೇ ಇಲ್ಲ, ಅದು ಬೇಕು. ಆಮೇಲೆ ಫ್ರಿಜ್ಜು ನೋಡಿಬಿಟ್ಟಿದ್ದ ಜ್ಯೂಸಿಂದು, ಅದನ್ನು ನೋಡಿ ನನಗೆ ಬೇಕು ಜ್ಯೂಸ್ ಬೇಕು ಅಂತ ಕಲೆ ಬಿದ್ದ ಅಂದ್ಬಿಟ್ಟು ಅವ್ರ ಅಪ್ಪಾಜಿ ಸ್ವಲ್ಪ ಅವನಿಗೊಂದು ಲಿಂಬು ಜ್ಯೂಸ್ ಕುಡಿಸಿದ್ರು. ಇನ್ನು ಅಲ್ಲೇ ಸ್ವಲ್ಪ ಹೊತ್ತು ಹಾಸ್ಪಿಟ್ಲ್ ಬಗ್ಗೆ ಮಾತಾಡ್ತಾಯಿದ್ವಿ. ಇನ್ನು ಇವನು ಓಡಾಡ್ತಾನೆ ಇದ್ದ, ಸುಮ್ಮನೆ ಕುಂದ್ರೋ ಜಾಯಮಾನ ಅಲ್ಲವೇ ಅಲ್ಲ ನನ್ನ ಮಗಂದು. ಎಲ್ಲೋದರೂ ಕಿತಾಪತಿ ಇದ್ದೇ ಇರುತ್ತೆ ಅವನದು. ಹೊರಗಡೆ ಬಂದರೆ ಸಾಕು ಓಡಾಡುತ್ತಾ ಇರ್ತಾನೆ ಅವ್ನು. ಇನ್ನು ನಾವು ಓಡಾಡ್ತಿರಬೇಕು ಅಷ್ಟೇ. ಫಸ್ಟಿಗೆ ಮೋಮೋಸ್ ತಂದು ಕೊಟ್ಟರು ಸ್ವಲ್ಪ ಬೇಗ, ಅದನ್ನು ತಿಂದ್ವಿ. ಅದು ಚೆನ್ನಾಗಿತ್ತು, ಫಸ್ಟ್ ಟೈಮ್ ನಾನು ತಿಂದಿದ್ದು, ಚೆನ್ನಾಗಿತ್ತು, ಇಷ್ಟ ಆಯಿತು. ಪಿಝಾ ಸ್ವಲ್ಪ ಹೊತ್ತಿಗೆ ಮತ್ತೆ ಪಿಝಾ ಬಂತು, ಬಟ್ ತಿನ್ನೋಕ್ಕೆ ಆಗಲೇ ಇಲ್ಲ. ಚೆನ್ನಾಗಿತ್ತು, ಯಾಕೋ ಸೇರಲಿಲ್ಲ. ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಏನೋ ಆಸೆ ಆಯಿತು ಅಂತ ನನ್ನ ಹಸ್ಬೆಂಡು ಕೊಡಿಸಿದ್ರು, ಬಟ್ ನನಗೂ ತಿನ್ನೋಕ್ಕಾಗಲಿಲ್ಲ, ಅವರೂ ತಿನ್ನಲಿಲ್ಲ. ಇವನಂತೂ ಒಂದು ಸ್ವಲ್ಪ ತಿಂದು ಅಷ್ಟೇ ಬಿಟ್ಟ, ಇನ್ನು ಅರ್ಧಂಬರ್ಧ ತಿಂದುಬಿಟ್ಟು ಹೊರಟ್ವಿ. ಯಾಕಂದರೆ ಬಂದಿದ್ವಿ ಅಂತ ಅಂದ್ಬಿಟ್ಟು ಹೊಟ್ಟೆ ಸ್ವಲ್ಪ ಅಂತೂ ತುಂಬಿತ್ತು. ತಿಂದ್ವಿ, ಹೊರಟ್ವಿ. ಅಲ್ಲಿಂದ ಹೊರಟ ನಂತರ ಸ್ಕ್ಯಾನಿಂಗ್ ಎಲ್ಲ ಮುಗೀತು. ಸ್ಕ್ಯಾನ್ ಎಲ್ಲ ಆದಮೇಲೆ ಮತ್ತೆ ರಿಪೋರ್ಟ್ ತೋರಿಸ್ಬೇಕು ಡಾಕ್ಟ್ರಿಗೆ. ರಿಪೋರ್ಟ್ ತೋರಿಸಿದ ಮೇಲೆ ಮಗು ಎಲ್ಲ ಚೆನ್ನಾಗಿದೆ ಅಮ್ಮ ಅಂತ ಹೇಳಿದರು. ಮತ್ತು ಟ್ಯಾಬ್ಲೆಟ್ ಎಲ್ಲ ಬರೆದಿದ್ರು, ಅದನ್ನು ತೊಗೊಂಡು ವಾಪಸ್ ರಿಟರ್ನ್ ದೇವದುರ್ಗಕ್ಕೆ ಹೊರಡಬೇಕಾದ್ರೆ ಸ್ಮಾರ್ಟ್ ಬಜಾರ್ಗೆ ಹೋದ್ವಿ. ಅಲ್ಲಿ ನನಗೆ ಮೆಕ್ಕೆತೆನೆ ತಿನ್ನಬೇಕು ಅಂತ ಆಸೆ ಆಗಿತ್ತು. ಹೊರಗಡೆ ಸಿಗಲ್ಲ, ಅಲ್ಲಿ ಸಿಗ್ತಿತ್ತು ಅಂದ್ಬಿಟ್ಟು ಅಲ್ಲಿ ಹೋಗಿ ಮೆಕ್ಕೆತೆನೆ ತೊಗೊಂಡು ವಾಪಸ್ ದೇವದುರ್ಗಕ್ಕೆ ಬಂದ್ವಿ. ಸಾಯಂಕಾಲ 6:30 ಎಲ್ಲ ಆಗಿತ್ತು. ಟೀ ಅಷ್ಟೇ ಕುಡಿದಿದ್ದು ವೀಡಿಯೋ ಮಾಡಿದೆ, ನನಗೆ ಫುಲ್ ಸುಸ್ತಾಗಿಬಿಟ್ಟಿತ್ತು. ನೆಕ್ಸ್ಟ್ ಡೇ ನಾನು ವೀಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ ಫುಲ್ ಅಂದರೆ ಫುಲ್ ಸಾಕಾಗಿ ಹೋಗ್ಬಿಟ್ಟಿತ್ತು ಬೈಕ್ ಮೇಲೆ ಬಂದು. ಇನ್ನು ನೆಕ್ಸ್ಟ್ ಡೇ ನಾನು ಬೆಳಗ್ಗೆ ಏನು ಮಾಡಬೇಕು ಅಂತ ಗೊತ್ತೇ ಆಗಲಿಲ್ಲ. ಅದಕ್ಕೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ದೋಸೆ ತಟ್ಟನೆ ಮಾಡುವಂಥದ್ದು ಪ್ರಿಪೇರ್ ಮಾಡಿಕೊಂಡೆ. ಅವಲಕ್ಕಿ ಒಂದು ಕಪ್ಪು, ಒಂದು ಕಪ್ಪು ರವೆ, ಸಣ್ಣ ರವೆ, ಮತ್ತು ಅದಕ್ಕೆ ಅರ್ಧ ಕಪ್ ಮೊಸರು, ಮತ್ತು ಅದನ್ನು ಸ್ವಲ್ಪ 10 ನಿಮಿಷ ನೆನೆ ಹಾಕಿ ಬಿಟ್ಟು ನಂತರ ಅದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ಸೋಡಾ ಪುಡಿ ಹಾಕಿ 10 ಮಿನಿಟ್ಸ್ ಬಿಟ್ಟು ನಂತರ ಮತ್ತೆ ದೋಸೆ ಹಂಚ ಮೇಲೆ ಉತ್ತಪ್ಪ ಥರ ದಪ್ಪದಾಗಿ ಹಾಕಬೇಕು, ತೆಳ್ಳಗೆ ಬರಲ್ಲ. ಸೊ ಹಾಕಿದೆ. ಫಸ್ಟ್ನೇದು ಅಷ್ಟು ಚೆನ್ನಾಗಿ ಬರಲಿಲ್ಲ, ಸೆಕೆಂಡ್ ಬೆಟ್ರಾಗಿ ಬಂತು. ಬಟ್ ಒಟ್ಟಿನಲ್ಲಿ ದೋಸೆ ಅಂತೂ ಮಾಡ್ಕೊಂಡು ತಿಂದ್ವಿ ಇವತ್ತು. ದೋಸೆ ಎಲ್ಲ ತಿಂದ್ವಿ. ದೋಸೆ ತಿಂದಿದ್ದಾದಮೇಲೆ ಇವನು ಆಟ ಆಡ್ಕೊಳ್ಳೋಕ್ಕೆ ಶುರು ಮಾಡಿದ್ದ. ಅವನಿಗೆ ಕೈಯಲ್ಲಿ ಏನೋ ಒಂದು ಸಿಕ್ಕಿತ್ತು, ಅದು ಹೊರಗಡೆ ಇತ್ತು, ಮನೆ ಒಳಗೆ ತೊಗೊಂಬಂದಿದ್ದ. ರೀಲ್ ಥರ ಏನೋ ಅದು ನನಗೆ ಸರಿಗೆ ಗೊತ್ತಿಲ್ಲ, ಅದು ಫಸ್ಟ್ ಟೈಮ್ ನೋಡಿದ್ದು. ಅದನ್ನು ತೊಗೊಂಡು ಆಟ ಆಡ್ಕೊಳ್ತಾ ಇದ್ದ. ಅವ್ನ ಪಾಡಿಗೆ ಅವ್ನು ಆಡ್ತಿದ್ದ. ಆ ಕಡೆ TV on ಇತ್ತು, ಹಾಗೆ TV ನೋಡ್ಕೋತಾ ತನ್ನ ಇಷ್ಟ ಬಂದಂಗೆ ಸ್ವಲ್ಪ ಹೊತ್ತು ಆಟ ಆಡ್ತಾನೆ. ಆಮೇಲೆ ಮತ್ತೆ ಏನಾದರೂ ನೆನಪಾಗನೆ ಅದು ಬೇಕು ಇದು ಬೇಕು ಅಂತ ಕೇಳ್ತಿರ್ತಾನೆ. ಮಧ್ಯ ಮಧ್ಯದಲ್ಲಿ ಏನಾದರೂ ತಿನ್ನೋಕೆ ಕೇಳ್ತಿರ್ತಾನೆ, ಹಾಗೆ ತಿನ್ನೋಕೆ ಕೊಡೋದು, ಮತ್ತು TV ನೋಡ್ಕೋತಾ ಆಟ ಆಡ್ಕೊಳ್ತಾ ಇರ್ತಾನೆ. ಇಲ್ಲಿ ಬೆಟರ್ ಇವನು, ಕ್ಯಾಂಪಿಗೆ ಕಂಪೇರ್ ಮಾಡಿದರೆ ಇಲ್ಲಿ ದೇವದುರ್ಗದಲ್ಲಿ ಸ್ವಲ್ಪ ಆರಾಮಾಗಿ ಆಟ ಆಡ್ಕೊಳ್ತಿರ್ತಾನೆ, ಅಷ್ಟೊಂದೇನು ನಮಗೆ ತೊಂದರೆ ಮಾಡಲ್ಲ. ಅಲ್ಲಾದರೆ ತುಂಬ ಹೊರಗಡೆ ಹೋಗೋದು ಅದು ಇದು ಅಂತ ತುಂಬಾ ಕಾಟ ಕೊಟ್ಬಿಡ್ತಾನೆ. ಸೊ ಇಲ್ಲಿ TV ನೋಡ್ತಾನೆ, ಹಾಗಾಗಿ ಏನೂ ಅಷ್ಟು ಅನಿಸಲ್ಲ. ಇನ್ನು ಇವನನ್ನು ಮಲಗಿಸ್ಬೇಕು, ಅಲ್ಲಿವರೆಗೂ ಈ ಥರನೇ ಟೈಮ್ ಪಾಸ್ ಮಾಡ್ತೀವಿ ಇಬ್ಬರು ಕೂಡಿ. ಇನ್ನೇನು ಮಾಡೋದಲ್ವ. ಹಾಗೆ ಜೊತೆ ಜೊತೆಗೆ ಮಧ್ಯಾಹ್ನಕ್ಕೆ ಊಟನೂ ಅಡುಗೆ ಪ್ರಿಪೇರ್ ಮಾಡಿಬಿಡ್ತೀನಿ. ಇವನ್ನ ಕರ್ಕೊಂಡು ಇಲ್ಲಿ ಆಟ ಆಡ್ಕೊಳ್ತಿರ್ತಾನೆ, ಹೊರಗಡೆ ಅಡುಗೆ ಮಾಡ್ಕೊತೀನಿ. ಹಾಗೆ ಇವ್ನಿಗೆ ಸ್ವಲ್ಪ ಅನ್ನನೂ ಊಟ ಮಾಡಿಸಿ ಜಳಕ ಮಾಡಿಸಿ ಮಲಗಿಸ್ತೀನಿ. ಒಂದು 2 hours, 2.5 hours ಮಲಗ್ತಾನೆ. ಅಷ್ಟರೊಳಗೆ ನಾನು ಏನಾದರೂ ಕೆಲಸ ಇದ್ದರೆ ಮುಗಿಸ್ಕೊತೀನಿ. ನೋಡಿ ಯಾವ ಥರ ಎಲ್ಲ ಆಟ ಆಡ್ತಿದ್ದಾನೆ ಅದ್ರ ಜೊತೆಗೆ. ಇನ್ನೇನು ಇವ್ನು ಮಲಗಿಸ್ಕೊಳ್ಳೋದಷ್ಟೇ ನನ್ನ ಕೆಲಸ. ಹಾಂ, ಅಡುಗೆನೂ ಪ್ರಿಪೇರ್ ಮಾಡಿದ್ದೀನಿ.
ಇವಾಗ ತಾನೇ ಮಲ್ಕೊಂಡ. ಸೊ ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ನಿನ್ನೆ 6:30ಗೆಲ್ಲ ಬಂದ್ಬಿಟ್ವಿ, ಬೇಗ ಮುಗೀತು. 4:30ಗೆಲ್ಲ ಸ್ಕ್ಯಾನಿಂಗ್ ಮುಗೀತು. ಹಾಗಾಗಿ ಎಲ್ಲ ಮುಗಿಸ್ಕೊಂಡು ಬೇಗ ಹೊರಟ್ವಿ. 1.5 ತಾಸು ಅನ್ನೋಷ್ಟಿಗೆ ಇಲ್ಲಿ ಮನೆಗೆ ಬರ್ತೀವಿ.
ಬಂದಮೇಲೆ ನನಗೆ ವೀಡಿಯೋಸ್ ಏನೂ ಮಾಡೋಕ್ಕಾಗಲಿಲ್ಲ, ತುಂಬ ಸಾಕಾಗ್ಬಿಟ್ಟಿತ್ತು ಬೈಕ್ ಮೇಲೆ ಬಂದು. ಅದರಲ್ಲಿ ಋತು ಮಲ್ಕೊಂಬಿಟ್ಟಿದ್ನ ನನ್ನ ಮೇಲೆ, ಹಾಗಾಗಿ ಫುಲ್ ಕಾಲೆಲ್ಲ ನೋವು ಆಗ್ಬಿಡ್ತು ನನಗೆ. ಅದಕ್ಕಾಗಿ ಏನೂ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ನೆಕ್ಸ್ಟ್ ಡೇಯಿಂದ ಮಾಡಿದ್ರಾಯಿತು ಅಂತ ಇವತ್ತು ಮಾಡಿದೆ. ಇನ್ನು ರಿಪೋರ್ಟ್ ಅಂತೂ ನಾರ್ಮಲ್ ಆಗಿದೆ, ಎಲ್ಲ ಮಗು ಚೆನ್ನಾಗಿದೆ ಅಂತ ಹೇಳಿದರು. ಫುಲ್ ಖುಷಿ ಆಯಿತು, ತುಂಬ ಸಮಾಧಾನ ಆಯಿತು ನನಗಂತೂ. ಮೇನ್ ಇಂಪಾರ್ಟೆಂಟ್ ಮಗು ಚೆನ್ನಾಗಿರಬೇಕು ಅನ್ನೋದು, ಯಾಕಂದರೆ ಈ ಮಂತಲ್ಲಿ ಮಾಡುವಂಥ ಸ್ಕ್ಯಾನಲ್ಲೇ ಗೊತ್ತಾಗುತ್ತೆ ಅಂತೆ. ಈ ಹಾರ್ಟ್ ಬೀಟ್ ಆಗಿರ್ಬೋದು, ಹಾರ್ಟಿಂದು ಆಗಿರ್ಬೋದು, ಅಥವಾ ಇದು ಸಾರಿ ಕಿಡ್ನಿಯ ಲಿವರ್ ಈ ಥರ ಎಲ್ಲನೂ ಡೀಟೇಲಾಗಿ ಚೆಕ್ ಮಾಡ್ತಾರಂತೆ. ಸೊ ಎಲ್ಲ ಗೊತ್ತಾಗುತ್ತೆ, ಏನೇ ಪ್ರಾಬ್ಲಮ್ ಇದ್ರೂ ಇವಾಗ ಹೇಳ್ತಾರೆ ಅಂತ ಹೇಳ್ತಿದ್ರು. ಹಾಗಾಗಿ ನನಗೆ ಅದೊಂಥರ ಇತ್ತು. ಬಟ್ ಎಲ್ಲ ನಾರ್ಮಲ್ ಆಗಿದೆ, ಚೆನ್ನಾಗಿದೆ ಅಮ್ಮ ಅಂತ ಹೇಳಿದರು ಡಾಕ್ಟ್ರು. ತುಂಬ ಸಮಾಧಾನ ಆಯಿತು ನನಗಂತೂ. ಇನ್ನು ಸ್ವಲ್ಪ ಬ್ಲಡ್ ಕಮ್ಮಿ ಇದೆ ನನಗೆ. ಹೋದ ಸತಿ 9 ಇತ್ತು, ಈ ಸತಿ 9.8 ಆಗಿದೆ, ಸ್ವಲ್ಪ ಹೆಚ್ಚಿಗಾಗಿದೆ ಅಷ್ಟೇ. ನಮ್ಮ ಅಪ್ಪಾಜಿಯವರು ಬಂದಿದ್ದರು ಮಧ್ಯಾಹ್ನದಿಂದ. ಸೊ ನಮ್ಮ ಅಪ್ಪಾಜಿ ಬ್ಲಡ್ಡು ಜಾಸ್ತಿ ಆಗಬೇಕು, ಚೆನ್ನಾಗಿ ಊಟ ಮಾಡು, ಫ್ರೂಟ್ಸ್ ತಿನ್ನು ಅಂತ ಅವರು ಬೈತಾಯಿದ್ರು. ಅವರು ಆ ಕಡೆ ಊರಿಗೆ ಹೋದರು, ನಾವು ಈ ಕಡೆ ಬಂದ್ವಿ. ಇನ್ನು ರಿಪೋರ್ಟೆಲ್ಲ ತುಂಬ ನಾರ್ಮಲ್ ಆಗಿದೆ, ಎಲ್ಲನೂ ನಾರ್ಮಲ್ ನಾರ್ಮಲ್ ಅಂತ ಬಂದಿದೆ. ತುಂಬ ಖುಷಿ ಆಗ್ತಿದೆ ನನಗಂತೂ. ಮೇಯ್ನಾಗಿ ಮಗು ಚೆನ್ನಾಗಿರಬೇಕು, ಅದೇ ಇಂಪಾರ್ಟೆಂಟ್ ಅಲ್ವಾ. ಇನ್ನು ಇದು EDD date ಕೊಟ್ಟಿರೋದು 27/7/2025. ಇದೇ ಕನ್ಫರ್ಮ್ ಆಗಿರಲ್ಲ, ಚೇಂಜ್ ಆಗ್ತಿರುತ್ತೆ, ಸ್ಕ್ಯಾನಿಂಗ್ ಮಾಡ್ದಂಗೆಲ್ಲ ಹೆಚ್ಚು ಕಮ್ಮಿ ಆಗ್ತಿರುತ್ತೆ. ಬಟ್ ಇದು ನನ್ನ ಬರ್ಡೇ ಮರುದಿನನೇ ಇದೆ. ನನ್ನ ಮಗನೋ ಮಗಳೋ ಹುಟ್ಟೋದು ನನ್ನ ಬರ್ಡೇ ಮರುದಿನನೇ. ಅವ್ರದ್ದು ಬರ್ಡೇ ಬರ್ಬೋದು ಅಥವಾ ಇನ್ನು ಮುಂದಕ್ಕೆ ಆಗ್ಬೋದು, ಹೇಳೋಕ್ಕಾಗಲ್ಲ ಅಲ್ವಾ. ಇನ್ನು ಮಗು ತೂಕ ಬಂದುಬಿಟ್ಟು 394 ಗ್ರಾಮ್ಸ್ ಇದೆ. ಎಲ್ಲನೂ ನಾರ್ಮಲ್ ಅಂತಲೇ ಇದೆ ಇದ್ರೊಳಗೆ. ಸೊ ಏನೂ ಪ್ರಾಬ್ಲಮ್ ಇಲ್ಲ, ಇದ್ದರೆ ಡಾಕ್ಟ್ರು ಹೇಳ್ತಾ ಇದ್ರು ಅಲ್ವಾ. ಇನ್ನು ನನಗೇನು ಆಸೆ ಇತ್ತು ಅಂದರೆ, ಈ ಮಗು ಫೇಸ್ ಎಲ್ಲ ಚೆನ್ನಾಗಿ ಕಾಣ್ತಿರುತ್ತೆ ಈ ಒಂದು ಸ್ಕ್ಯಾನಿಂಗಲ್ಲಿ, ಅದರದ್ದೊಂದು ಪ್ರಿಂಟ್ ತೆಗಿತಾರೆ, ಅದನ್ನು ಇದರೊಳಗೆ ತೋರಿಸ್ತಾರೆ ಅಂತ ಅಂದ್ಕೊಂಡಿದ್ದೆ ನಾನು. ಬಟ್ ಏನೂ ಇಲ್ಲ ಇದರೊಳಗೆ, ಮಗು ಫೇಸ್ ಅದು ಇನ್ನೂ ಪ್ರಿಂಟ್ ತೆಗೆದೇ ಇಲ್ಲ. ಓನ್ಲಿ ಅವರು ಚೆಕ್ ಮಾಡಿರೋದು ಕೆಲವೊಂದಿಷ್ಟು ಮಾತ್ರ ಇದರೊಳಗಿದೆ. ಅದೇ ಸ್ವಲ್ಪ ಬೇಜಾರಾಯಿತು, ನೋಡ್ಬೋದಿತ್ತು ಅಂತ ಅಂದ್ಕೊಂಡೆ. ಹೋದ ಸತಿದು ನನ್ನ ಮಗನ ಒಂದು ಸ್ವಲ್ಪ ಫೇಸಿಂದು ಪ್ರಿಂಟ್ ಬಂದಿತ್ತು, ಈ ಸಲ ಇಲ್ಲ. ನೆಕ್ಸ್ಟ್ ಟೈಮ್ ನೋಡಮ್ಮ ಸ್ಕ್ಯಾನಲ್ಲಿ ಮೇ ಬಿ ಅವಾಗ ತೋರಿಸ್ಬೋದು. ಅದು ಬಿಟ್ಟರೆ ಎಲ್ಲನೂ ನಾರ್ಮಲ್ ಆಗಿದೆ. ಡಾಕ್ಟ್ರು ಟಾಬ್ಲೆಟ್ಸ್ ಎಲ್ಲ ಬರೆದಿದ್ದಾರೆ, ವಿಟಮಿನು ಮತ್ತು ಕ್ಯಾಲ್ಸಿಯಂ ಗುಳಿಗೆ ಎಲ್ಲ ಚೆನ್ನಾಗಿ ತೊಗೋಬೇಕು ಅಂತ ಹೇಳ್ಬಿಟ್ಟು. ನನಗೆ ಸ್ವಲ್ಪ ನೆಗಡಿ ಆಗಿತ್ತು, ಎದೆ ನೆಗಡಿ ಥರ, ಅದನ್ನು ಹೇಳಿದೆ ಡಾಕ್ಟ್ರು, ಅದಕ್ಕೂ ಸಹ ಟ್ಯಾಬ್ಲೆಟ್ ಅದೆಲ್ಲ ಬರೆದಿದ್ದಾರೆ. ಇನ್ನು ಹಾಸ್ಪಿಟ್ಲ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿದೆ. ಡಾಕ್ಟ್ರು ಸಹ ತುಂಬ ಚೆನ್ನಾಗಿ ಎಲ್ಲನೂ ಹೇಳಿದ್ದಕ್ಕೆ ಎಲ್ಲ ಸೊಲ್ಯೂಷನ್ಸ್ ಕೊಡ್ತಾರೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ. ಯಾರಿಗಾದರೂ ಅಂದರೆ ಈ ವಿಡಿಯೋ ನೋಡ್ತಿರುವಂತಹ ಲಿಂಗಸೂರು ನಿಯರ್ ಇರೋರು ತೋರಿಸ್ಬೇಕು, ಎಲ್ಲಿ ತೋರಿಸ್ಬೇಕು ಅಂತ ಡೌಟ್ ಇದ್ದರೆ ಖಂಡಿತ ಆಸರೆ ಹಾಸ್ಪಿಟ್ಲಲ್ಲಿ ತೋರಿಸ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಅದು ತುಂಬ ಚೆನ್ನಾಗಿ ಎಲ್ಲ ಟ್ರೀಟ್ ಮಾಡ್ತಾರೆ. ಇನ್ನು ಡಾಕ್ಟ್ರು ಬಂದುಬಿಟ್ರೆ ಮೇಡಮ್ಮು ಸಹ ಇದ್ದಾರೆ, ಅಂದರೆ ಡಾಕ್ಟರ್ ವೈಫ್ ಅವರು. ಫಸ್ಟಿಗೆ ನಾವು ಅವ್ರನ್ನ ಕನ್ಸಲ್ಟ್ ಮಾಡ್ಬೋದು. ಅವರಿಗೆ ನಮ್ದು ಜಾಸ್ತಿ ಏನಾದರೂ ಬೇರೆ ಪ್ರಾಬ್ಲಮ್ ಇದ್ದರೆ ಡಾಕ್ಟ್ರ್ ಹತ್ರ ಹೇಳ್ಕೋಬೇಕು, ಇಲ್ಲಾಂದರೆ ಮೇಡಮ್ ಹತ್ರನೇ ಹೇಳಿದರೆ ಅವ್ರು ಸೊಲ್ಯೂಷನ್ ಕೊಡ್ತಾರೆ, ಟ್ಯಾಬ್ಲೆಟ್ ಎಲ್ಲ ಬರೀತಾರೆ, ಸ್ಕ್ಯಾನಿಂಗ್ ಇದ್ದರೆ ಅವರೇ ಹೇಳ್ತಾರೆ. ಸೊ ಟೋಟಲಿ ಹಾಸ್ಪಿಟಲ್ ತುಂಬ ಚೆನ್ನಾಗಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ, ಏನಾದರೂ ಕೇಳಬೇಕು ಅಂದ್ಕೊಂಡಿದ್ರೆ ಕಮೆಂಟ್ ಮಾಡಿ ತಿಳಿಸಿ.
ಅಂತ ಹೇಳ್ತಾ.
ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ ಆ್ಯಂಡ್ ಆದಷ್ಟು ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ರಿಗೂ ಬಾಯ್.